ಆಗದಂತೆ ನಡೆದುಕೊಳ್ಳುತ್ತೇನೆ ಹಾಗೂ ಮಾನವ ಹಕ್ಕುಗಳ ರಕ್ಷಣೆ ಮಾಡುತ್ತೇನೆಂದು ಈ ಮೂಲಕ ಪ್ರಮಾಣ ಮಾಡುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಇವತ್ತು ವಿಶ್ವ ಏಡ್ಸ್ ದಿನಾಚರಣೆ ಪ್ರಯುಕ್ತ ಜೆ ಕೆ ಗ್ರೌಂಡ್ನಲ್ಲಿ ನಡೆದಂತಹ ಆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವತಿಯಿಂದ ನಡೆದಂತಹ ಕಾರ್ಯಕ್ರಮದಲ್ಲಿ ಮಾನ್ಯ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು ಜೀವದಾರ ರಕ್ತನಿಧಿ ಕೇಂದ್ರದ ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಈ ಕ್ಯಾಲೆಂಡರ್ ವಿಶೇಷತೆ ಏನು ಅಂತಂದ್ರೆ, ರಕ್ತದಾನದ ಬಗ್ಗೆ ಅರಿವನ್ನ ಮೂಡಿಸೋ ಒಂದು ಕೆಲಸನ ನಾವು ಮಾಡಿದ್ದೀವಿ. ಸ್ಟೇಟ್ ಡ್ಯಾಪ್ಕೋ ಅಧಿಕಾರಿ ಅಂತ ಡಾಕ್ಟರ್ ಶಕೀಲಾ ಮೇಡಮ್ ಅವರು ನಮ್ಮ ಜೀವದಾರ ರಕ್ತನಿಧಿ ಕೇಂದ್ರಕ್ಕೆ ಭೇಟಿ ಕೊಟ್ಟು ಆ, ಪ್ರತಿಯೊಂದನ್ನು ಅಬ್ಸರ್ವ್ ಮಾಡಿ ಸೊ ನಮಗೆ ಬೆಸ್ಟ್ ವಿಶಸ್ ಹೇಳಿದ್ದಾರೆ.
ಕಂಪೇರ್ ಮಾಡಿದ್ರೆ ನೀಟಾಗಿದೆ.
ಇಲ್ಲ ಮೇಡಮ್, ನಾನು ಎಷ್ಟೇ ಕಾಸ್ಟ್ಲಿ ಆದ್ರೂ ಟೆಸ್ಟಿಂಗಲ್ಲಿ ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಆಗಲ್ಲ. ಆ, ಅದರ ಜೊತೆಯಾಗಿ ನಮ್ಮ ಮೈಸೂರು ಜಿಲ್ಲಾ ಆರೋಗ್ಯ ಅಧಿಕಾರಿ ಅಂತ ಡಾಕ್ಟರ್ ಕುಮಾರಸ್ವಾಮಿ ಅವರಿದ್ರು, ಮತ್ತೆ ಡಾಕ್ಟರ್ ಶಿರಾಜ್ ಅಹಮದ್ ಸರ್ ಇದ್ರು, ಜೊತೆಗೆ ನಮ್ಮ ರಾಜೀವ್ ಸರ್ ಇದ್ರು. ಸೊ ಎಲ್ರಿಗೂ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ವಿಶ್ವ ಏಡ್ಸ್ ದಿನಾಚರಣೆ ಹಬ್ಬದ ಶುಭಾಶಯಗಳು. ಸೊ ಹಾಗೆ ಈ ಒಂದು ಆ, ಕಾರ್ಯಕ್ರಮಗಳನ್ನ ಎಲ್ಲವನ್ನು ಕಾರ್ಯಕ್ರಮಗಳನ್ನ ಜನಗಳಿಗೆ ಮುಟ್ಟಿಸ್ತಾ ಇರೋದಂತಹ ಟ್ರೆಂಡ್ ವಾಣಿಗೂ ಆ, ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.